ಇಂದು ಬೆಳಗ್ಗೆ ನನ್ನ ಸ್ನೇಹಿತರೊಬ್ಬರು ಕರೆ ಮಾಡಿ, ಅಯ್ಯೋ ನನ್ನ ಬ್ಯಾಂಕಿನಲ್ಲಿರುವ ಹಣವೆಲ್ಲ ಲೂಟಿಯಾಗಿದೆ, ಬೆಳಗ್ಗೆ ಯಾರೋ ನನ್ನಲ್ಲಿ ಬ್ಯಾಂಕಿನ ಪಾಸ್ವರ್ಡನ್ನು ಕೇಳಿದಾಗ ನಾನು ನನ್ನ ಬ್ಯಾಂಕಿನ ಪಾಸ್ವರ್ಡನ್ನು ಅವರಿಗೆ ತಿಳಿಸಿಬಿಟ್ಟೆ. ನಾನು ಅವರನ್ನು ಬ್ಯಾಂಕಿನವರೆಂದು ನಂಬಿಕೊಂಡು ನಾನು ಅವರಿಗೆ ನನ್ನ ಬ್ಯಾಂಕಿನ ಖಾತೆಯ ಪಾಸ್ವರ್ಡನ್ನು ಹೇಳಿದೆ. ಈಗ ಚೆಕ್ ಮಾಡಿದಾಗ ನನ್ನಲ್ಲಿದ್ದ ಹಣವೆಲ್ಲ ಹೋಗಿದೆ, ಏನು ಮಾಡೋದು ಅಂತ ನನ್ನಲ್ಲಿ ಬಂದು ಬೆಳಗ್ಗೆನೇ ಈ ಒಂದು ದುಃಖವನ್ನು ತೋಡ್ಕೊಂಡ್ರು. ಈ ಆನ್ಲೈನ್ ಟ್ರಾನ್ಸಾಕ್ಷನ್ಗೆ ಮೋಸಗಳು ಆದಾಗ ಈ ಇಂದಿನ ಈ ಟೆಕ್ನಾಲಜಿನಲ್ಲಿ ತುಂಬ ಮೋಸಗಳು ಆಗ್ತಾ ಇದೆ. ನಾವು ಯಾವುದೇ ವಸ್ತುಗಳನ್ನು ತಗೊಳ್ಳುವಾಗ ಆಗ್ಬೋದು, ಆನ್ಲೈನ್ ಪ್ರಾಡಕ್ಟ್ಸನ್ನು ತಗೊಳ್ಳುವಾಗ, ಬ್ಯಾಂಕಿನ ಖಾತೆಗಳು ಇನ್ವೆಸ್ಟ್ಮೆಂಟ್ ಮಾಡುವಾಗಲೂ ಕೂಡ ನಮಗೆ ಮೋಸಗಳಾಗುತ್ತೆ. ಈ ಮೋಸಗಳು ಯಾವ್ಯಾವ ರೀತಿಯಲ್ಲಿರುತ್ತೆ ಮತ್ತು ಈ ಮೋಸಗಳು ಆದಾಗ ನಾವೇನು ಮಾಡಬೇಕು, ಕಾನೂನಿನಲ್ಲಿ ಇದಕ್ಕೆ ರಕ್ಷಣೆ ಇದೆ ಎನ್ ಇದೆಯಾ ಅಂತ ತಿಳ್ಕೊಳ್ಳೋಕ್ಕೆ ನಾವು ಮುಂದಿನ ವಿಡಿಯೋವನ್ನು ನೋಡೋಣ.